ಸೈಡ್ ಬಾರೋ.
ನಾನು ಮುಕ್ಕಾಟಿರ ಕಿಶನ್ ಕರಂಬಯ್ಯ ಅಂತ. ಕಿಶನ್ ಕರಂಬಯ್ಯ, ಬೈರಂಬಾಡ ಸುಬ್ರಹ್ಮಣ್ಯ ಟೆಂಪಲ್ ಟ್ರಸ್ಟ್ ಪ್ರೆಸಿಡೆಂಟ್ ಆಯ್ತುಳ್ಳೆ. ಈ ಸುಬ್ರಹ್ಮಣ್ಯ ಷಷ್ಠಿ ಬೈರಂಬಾಡತ್ತು ಲಾಸ್ಟ್ ಹಂಡ್ರೆಡ್ ಇಯರ್ಸ್ ಮಾಡಿ ಉಂಡು. But last twenty five years ಇಂದ big way we are doing. At least every day ಇಂದ ಇವತ್ತಿನ ದಿವಸ ಒಂದು ಲಕ್ಷ ಎರಡು ಲಕ್ಷ ಜನರು ಬಂದು ದರ್ಶನ ತಗೊಂಡು ಹೋಗ್ತಾರೆ. ಮತ್ತು ಹತ್ತು ಹದಿನೈದು ಸಾವಿರ ಜನರಿಗೆ ಮಧ್ಯಾಹ್ನ ಅನ್ನದಾನ ಮಾಡ್ತೀವಿ ನಾವು. ವೆರಿ ಪವರ್ಫುಲ್ ಗಾಡ್ ಕೊಡಗಿನಲ್ಲಿ ಇದು. ಎಲ್ಲ ಸೈ ಕೊಡಗಿಂದ ಎಲ್ಲ ಜನರು ಬಂದು ಇಲ್ಲಿ ದರ್ಶನ ತಗೊಂಡು ಹೋಗ್ತಾರೆ ಇವತ್ತು. ಈ ಈ ಷಷ್ಠಿ ದಿವಸ ನಾವು ನಮಗೆ ರೆಗ್ಯುಲರ್ ಆಗಿ ಅನ್ನದಾನ ಮಾ ಅಡುಗೆ ಮಾಡೋರು ಬ್ರಾಹ್ಮಣರು ಇದ್ದಾರೆ. ಅವರು ಒಂದು ದಿವಸ ಮುಂಚೆ ಬಂದು ಎಲ್ಲ ಕಾರ್ಬಾರ್ ಗಿರವೆಲ್ಲ ಮಾಡ್ತಾರೆ. ನಾವು ಊರಿನ ಮನೆಯವರು, ಊರಿನವರು ಮತ್ತೆಲ್ಲ ಸೇರಿಕೊಂಡು ಸುತ್ತಮುತ್ತ ಕ್ಲೀನ್ ಗೀನ್ಗೆಲ್ಲ ಮಾಡಿ ಶಾಮಿಯಾನ ಹಾಕಿ ಜನರಿಗೆಲ್ಲ ಎಲ್ಲ ಥರದ ವ್ಯವಸ್ಥೆನ ಮಾಡಿ ಕೊಡ್ತೀವಿ ಇವತ್ತಿಗೆ. ಬೈರಂಬಾಡದಲ್ಲಿ ಇರುವುದೇ ನಾವು ಮುಕ್ಕಾಟ್ರ ಫ್ಯಾಮಿಲಿಯವರು ಮತ್ತು ಒಂದು ಮೇಕೇರ್ ಒಂದು ಫ್ಯಾಮಿಲಿ ಇದ್ದಾರೆ. ನಾವು ಎರಡೇ ಫ್ಯಾಮಿಲಿಯವರು, ಎಲ್ಲ ಜನರು ಇಲ್ಲಿ ಮುಕ್ಕಾಟ್ರ ಫ್ಯಾಮಿಲಿಯವರೇ ಇದ್ದಾರೆ. ಮತ್ತು ಮೇಕೇರ ಇಬ್ಬರು ಎರಡು ಮೆಂಬರ್ಸ್ ಇದ್ದಾರೆ. ಬೇರೆ ಯಾವ ಫ್ಯಾಮಿಲಿ ಇಲ್ಲ ಇಲ್ಲಿ ಬೈರಂಬಾಡದಲ್ಲಿ, ನಮ್ಮದೇ ಇದು. ಇವತ್ತಿನ ದಿವಸ ದೇವಸ್ಥಾನದ ಒಳಗೆ ನಾವು ಯಾರನ್ನ ಬಿಡೋಕ್ಕಿಲ್ಲ, ಯಾಕಂದರೆ ಅಲ್ಲಿ ರಶ್ ಆಗ್ತದೆ ಅಂತ. ಹನ್ನೆರಡು ಗಂಟೆಗೆ ಮಹಾಪೂಜೆ ಆಗ್ತದೆ. ಹನ್ನೆರಡು ಗಂಟೆಗೆ ಹನ್ನೆರಡೂವರೆ ಗಂಟೆಯಿಂದ ಎಲ್ಲ ಅನ್ನದಾನ ಮಾಡ್ತೀವಿ. ಮಧ್ಯಾಹ್ನದ ಮೇಲೆ ಪೂಜೆ ಇಲ್ಲ. ಮತ್ತು ಮಧ್ಯಾಹ್ನದ ಮೇಲೆ ಎಲ್ಲ ಜನರನ್ನು ಬೇಕಾದರೆ ಒಳಗಡೆ ಹೋಗಿ ದೇವಸ್ಥಾನದ ದೇವಸ್ಥಾನದ ನೋಡಿ ಬರ್ಬೋದು. ನಾವು ಮಧ್ಯಾಹ್ನದ ಮೇಲೆ ಭಕ್ತಾದಿಗಳನ್ನು ದೇವಸ್ಥಾನದ ಒಳಗೆ ಬಿಡ್ತೀವಿ. ಈಗ ರಶ್ ಆಗ್ತದೆ, ಪೂಜೆ ಮಹಾಪೂಜೆವರೆಗೆ ಯಾರು ನಾವು ಬಿಡ್ತಾ ಇಲ್ಲ ಇವತ್ತು.
ದೇವಸ್ಥಾನದ ಕಮಿಟಿ ಇವರು ಕಮಿಟಿ ಇದಾಗಿದೆ.
ನಂಗೆ ಇಲ್ಲಿಕ್ಕೆ ಪ್ರತಿ ಕಾಲ ಬಂದ ಉಂಡು. ಈ ಕಾಲ ಚೆನ್ನ ಬೆರಿಯ ಬಂದು ನಂಗೆ ಹೆಚ್ಚು ಕೆಲಸ ಬೆರಿಯ ಬಂತು. ಪ್ರತಿ ಕಾಲ ಬಂತು ಇಲ್ಲಿ ಜನ ಸಖತ್ ಇಪ್ಪಾಂಡು ನಂಗೆ ಬೆರಿಯ ಬಂದು ಒಂಜ ಪೋಯ್ದ. ನನ್ನ ಈ ಇದು ದೇವರ ಸಕ್ நல்ல ಭಕ್ತಿ ಉಂಡು. ನಲ್ಲ ನಂಗೆ ಎಂತಂಗೆ ಧ್ಯಾನ ಮಾಡ್ತಂಗಿಯೋ ನಂಗೆ ಮೇನ್ ಪಾಂಬು ಇದು ಎಂತ ಪರಕೆ ಅದು ಇಲ್ಲಿ ಒಪ್ಪಿಸಿರೋದು. ನಂಗೆ ಎಂತ ಮನಸ್ಸು ಧ್ಯಾನ ಮಾಡಿ ಅದನ್ನೆಲ್ಲ ಇಲ್ಲಿ ಒಪ್ಪಿಸಿರೋದು ನಂಗೆ ಕೇಟನೆ ಇಲ್ಲಿ ಬರ್ತಿ ಈ ಕಾಲ.
ಹಾಗೆ ಇಲ್ಲಿ ನಮ್ಮ ಈ ದೇವಸ್ಥಾನಕ್ಕಾಗಿ ಬೈರವಾಡ ದೇವಸ್ಥಾನ, ಅದು ನಾವು ವಿರಾಜಪೇಟೆ ತಾಲೂಕಿಗೆ ಸೇರುವಂಥ ಒಂದು ದೇವಸ್ಥಾನ.
ಬೈರಂಬಡ.
ಕಮ್ಮಿ ಅಂದರೆ ದಿವಸ ಈ ದಿವಸ ನಮ್ಮ ಮನೆಯಲ್ಲಿ ಮಣ್ಣಿನ ಏನಾದ್ರು ನಾಗದೋಷ ಏನೋ ಇದ್ದರೆ ಪರಿಹಾರಕ್ಕಾಗಿ ನಾವು ಇಲ್ಲಿ ಸಂಸಾರ ಸಮೇತ ಬಂದು ಪೂಜೆ ಮಾಡ್ತೀವಿ. ಈ ದೇವಸ್ಥಾನದಲ್ಲಿ ಈ ಒಂದೇ ದಿವಸದಲ್ಲಿ ಎರಡು ಲಕ್ಷದ ಹತ್ತಾರು ಜನರು ಸೇರ್ತಾರೆ. ಇಡೀ ಕೊಡಗಿನ ಜನ ಎಲ್ಲ ಬಂದು ಸೇರ್ತಾರೆ. ಅನ್ನದಾನ ಸಪ್ತಾಹ ಇದೆ ಇಲ್ಲಿ. ಇದಕ್ಕೆ ನಮ್ಮ ಮಣ್ಣಿನ ಯಾವುದೇ ದೋಷ, ನಾಗದೋಷ, ಸರ್ಪದೋಷ ಇದ್ದರೆ ಪರಿಹಾರಕ್ಕಾಗಿ ಇಡೀ ಸಂಸಾರ ಬಂದು ಹಿಂದೂ ದೇವಸ್ಥಾನಕ್ಕಾಗಿ ಎಲ್ಲ ಸೇರ್ತಾರೆ.
ಎಷ್ಟು ಮಕ್ಕಳು ನಮಗೆ? ಸನಾತನ.
ನಂಬಿ ಪೂಜಿಸೆ ಮಹಾದೇವ, ಬಂದು ನೀಡಿದ ಬಾ ನಿಮ್ಮ ನೆನೆದ ಜೀವನ ಕಾಣದೆಯಲ್ಲೂ ಕುಳಿತಿಲ್ಲ, ನಂಬಿದ ಮನದಲ್ಲಿ ತುಂಬಿರುವೆ. ಒಡೆಯ ಬಾಳೆನೊಡೆಯ ಬಗೆಗೆ ಒಡೆಯ, ನೀನೆ ತಾನೆ ಮಹಾದೇವ, ನೀನೆ ತಾನೆ ಮಹಾದೇವ.